Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ಮತ್ತೆ ಶಶಿಕಾಂತ್ ಇಬ್ರು ಹೋಗಿ ಕಾವೇರಿ ಮಿಸ್ ಆಗಿದ್ದಾಳೆ ಅಂತ ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಈ ಕಡೆ ಅಜ್ಜಿ ಕಾವೇರಿ ನೆನಪಲ್ಲೇ ಇರುವಾಗ ಕಾವೇರಿ ಅಜ್ಜಿ ಮುಂದೆ ಬಂದು ನಿಂತ್ಕೊಂತಾಳೆ. ಕಾವೇರಿ ಅಂತ ಹೇಳಿ ಅಜ್ಜಿ ಕಾವೇರಿ ಹತ್ರ ಹೋಗುವಾಗ, ಅಜ್ಜಿ ನಾನ್ ಬರಲ್ಲ ಅಂತ ಅನ್ಕೊಂಡಿದ್ರ ನೀವು ಅಂತ ಕಾವೇರಿ ಕೇಳ್ತಾಳೆ. ಇಲ್ಲ ಅಮ್ಮ, ನೀನ್ ಬರ್ತೀಯಾ ಅಂತ ನಂಗೆ ಗೊತ್ತಿತ್ತು, ನನ್ಗೆ ನಂಬಿಕೆ ಇತ್ತು, ನೀನ್ ಕಾಣ್ಲಿಲ್ಲ ಅಂತ ಅಗಸ್ತ್ಯ ಎಷ್ಟೆಲ್ಲ ಗೋಳಾಡ್ದ ಗೊತ್ತಾ, ನೀನ್ ಇವಾಗ ಬಂದಿದ್ಯಾ ಅಂತ ಗೊತ್ತಾದ್ರೆ ಅವನಂತೂ ತುಂಬಾನೇ ಖುಷಿ ಪಡ್ತಾನೆ ಅಂತೇಳಿ ಅಜ್ಜಿ ಅಗಸ್ತ್ಯನ್ ಕರಿತಾ ಇರ್ತಾರೆ. ಎಲ್ರು ಬಂದ್ ನೋಡುವಾಗ ಕಾವೇರಿ ಅಲ್ಲಿ ಇರಲ್ಲ. ಕಾವೇರಿ ಇಲ್ಲೇ ಇದ್ಲು, ನನ್ನ ಹತ್ರನೇ ಮಾತಾಡ್ತಾ ಇದ್ಲು, ಅವಳು ಇವಾಗ ಎಲ್ಲೋದ್ಲು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಎಲ್ರು ಅಜ್ಜಿಗೆ ಸಮಾಧಾನ ಮಾಡಿ, ಅಮ್ಮ ಇಲ್ಲಿ ಯಾರು ಇಲ್ಲ, ನಿನ್ ಭ್ರಮೆ ಅನ್ಸುತ್ತೆ, ನಡಿ ಒಳಗಡೆ ಅಂತ ಹೇಳಿ ಅಜ್ಜಿನ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ಅಗಸ್ತ್ಯ ನಿಜವಾಗ್ಲೂ ಕಾವೇರಿ ಬಂದಿದ್ಲಾ, ಅವಳು ಸತ್ತೋದ್ಲಲ್ಲ ಅಂತೇಳಿ ಬಾಗ್ಲು ಕಡೆನೆ ನೋಡ್ತಾ ಇರ್ತಾನೆ. ಅಜ್ಜಿನ ಒಳಗಡೆ ಕರ್ಕೊಂಡ್ ಬಂದು ಅವ್ರಿಗೆ ನೀರ್ ಕೊಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಂಬಿಕಾ ಬಂದು, ಏನಾಯ್ತು, ಯಾಕತ್ತೆ ಇಷ್ಟು ಭಯ ಪಟ್ಕೊಂಡಿದ್ದಾರೆ ಅಂತ ಕೇಳ್ತಾಳೆ. ಅಮ್ಮಂಗೆ ಕಾವೇರಿ ಬಂದಿದ್ದಾಳೆ ಅಂತ ಭ್ರಮೆ ಅನ್ಸುತ್ತೆ, ಕಾವೇರಿ ಕಾವೇರಿ ಅಂತ ಕೂಕೊಂಡ್ ಹೋಗ್ತಾ ಇದ್ರು ಅಂತ ರವಿ ಹೇಳ್ತಾನೆ. ಮೋಸ್ಟ್ಲಿ ಅದು ಕಾವೇರಿ ಬಗ್ಗೆನೇ ಯೋಚನೆ ಮಾಡ್ಕೊಂಡ್ ಮಲ್ಗಿದ್ರು ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಕನ್ಸ್ ಬಿದ್ದಿರ್ಬೇಕೇನೋ ಅಂತ ವಿವೇಕ್ ಹೇಳ್ತಾನೆ. ಇಲ್ಲ ವಿವೇಕ್, ಯಾರೋ ಕಾಲಿಂಗ್ ಬೆಲ್ ಮಾಡಿದ್ರು, ನಾನು ಹೋಗಲ್ ನೋಡಿದ್ರೆ ಕಾವೇರಿ ಅಲ್ಲಿ ನಿಂತಿದ್ಲು, ನಾನ್ ಬರ್ತೀನಂತ ನೀವ್ ಅನ್ಕೊಂಡಿರ್ಲಿಲ್ವಾ ಅಂತ ನನ್ನನ್ನೇ ಕೇಳಿದ್ಲು, ನೀನ್ ಬರ್ತೀಯಾ ಅಂತ ನಂಗ್ ನಂಬಿಕೆ ಇತ್ತು ಅಂತ ಹೇಳ್ದೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಹಾಗಂದ್ರಿ ತಾನೆ, ಈಗ ಅದೇ ನಂಬಿಕೆ ಇಟ್ಕೊಂಡಿರಿ, ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದೀವ್ ತಾನೆ, ಸಿಕ್ಕೇ ಸಿಗ್ತಾಳೆ, ಎಲ್ಲಿ ಹೋಗ್ತಾಳೆ, ಬರ್ತಾಳೆ ಬಿಡಮ್ಮ, ಈಗ ಹೋಗಿ ನೀವು ರೆಸ್ಟ್ ಮಾಡಿ ಮಲ್ಕೊಳ್ಳಿ ಅಂತ ರವಿ ಹೇಳ್ತಾನೆ. ಅತ್ತೆ ಇವತ್ ನಾನು ನಿಮ್ ಜೊತೆನೆ ಮಲ್ಕೊಂತೀನಿ, ಬನ್ನಿ ಹೋಗೋಣ ಅಂತೇಳಿ ಅಜ್ಜಿನ ಕರ್ಕೊಂಡ್ ಹೋಗ್ತಾ ಇರ್ತಾಳೆ ಅಂಬಿಕಾ. ಅಷ್ಟ್ರಲ್ಲಿ ಅಲ್ಲಿಗೆ ಪೊಲೀಸ್ ಬರ್ತಾರೆ. ಎಲ್ಲರಿಗೂ ನಮಸ್ಕಾರ, ಸ್ವಲ್ಪ ಅಗಸ್ತ್ಯ ಅವ್ರನ್ನ ಕರೀತೀರಾ ಅಂತ ಪೊಲೀಸ್ ಕೇಳ್ತಾರೆ. ಅಗಸ್ತ್ಯ ನನ್ ಬಗ್ಗೆ ಏನಾದ್ರೂ ಇವ್ರಿಗೆ ಅನುಮಾನ ಬಂದಿದ್ಯಾ ಅಂತ ಭಯದಲ್ಲ ಕೆಳಗಡೆ ಬರ್ತಾನೆ. ಅಗಸ್ತ್ಯ, ಇನ್ಸ್ಪೆಕ್ಟರ್ ನಿಮ್ ಜೊತೆ ಮಾತಾಡ್ಬೇಕಂತಪ್ಪ, ಬಾ ಕೆಳಗಡೆ ಅಂತ ಶಶಿ ಹೇಳ್ತಾರೆ. ಸರ್ ನೀವಿವಾಗ ನಮ್ ಜೊತೆ ಕಾವೇರಿ ಮಿಸ್ ಆಗಿರೋ ಜಾಗಕ್ಕೆ ಬರ್ಬೇಕಾಗುತ್ತೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಯಾಕೆ ಇನ್ಸ್ಪೆಕ್ಟರ್, ಏನಾಯ್ತು ಅಂತ ಅಗಸ್ತ್ಯ ಕೇಳ್ತಾನೆ. ಸರ್ ಅದು ನಿನ್ನೆ ಬೆಟ್ಟದ ಮೇಲಿಂದ ಒಂದ್ ಲೇಡಿ ಬಿದ್ದಿದ್ದಾಳೆ ಅಂತ ನಮ್ಗೆ ಮಾಹಿತಿ ಬಂದಿದೆ, ನೀವು ನಮ್ ಜೊತೆ ಅಲ್ಲಿಗೆ ಬಂದ್ರೆ ಹುಡ್ಕೋದಕ್ಕೆ ಸಹಾಯ ಆಗುತ್ತೆ, ಅದಕ್ಕೋಸ್ಕರ ನಿಮ್ಮನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರಿ ಇನ್ಸ್ಪೆಕ್ಟರ್ ನಡೀರಿ ಅಂತ ಹೇಳಿ ವಿವೇಕ್ ಮತ್ತೆ ಅಗಸ್ತ್ಯ ಇಬ್ರು ಬೆಟ್ಟದ ಹತ್ರ ಬರ್ತಾರೆ. ಇನ್ಸ್ಪೆಕ್ಟರ್ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತಾ, ಎನಿ ಅಪ್ಡೇಟ್ ಅಂತ ವಿವೇಕ್ ಕೇಳ್ತಾನೆ. ಎಸ್ ಸರ್, ಇವರು ರಾಮಣ್ಣ ಅಂತ, ಮೊನ್ನೆ ಸೌದೆ ಆರ್ಸಕ್ಕೆ ಕಾಡಿಗೆ ಬಂದಾಗ ಯಾರೋ ಹೆಂಗ್ಸು ಮೇಲಿಂದ ಕಿರ್ಚ್ಕೊಂಡು ಬಿದ್ದಿದ್ ಸೌಂಡ್ ಬಂತಂತೆ, ಅದೇ ಟೈಮ್ಗೆ ಗಾಡಿ ಸ್ಟಾರ್ಟ್ ಆಗಿದ್ ಸೌಂಡ್ ಕೂಡ ಬಂತಂತೆ, ನೀವುಗಳಿದ್ರೆ ಹುಡ್ಕೋಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮನ್ನ ಕರೆಸ್ತೆ ಸರ್, ಟೈಮ್ ವೇಸ್ಟ್ ಮಾಡೋದ್ ಬೇಡ, ಬನ್ನಿ ಹೋಗಿ ಹುಡ್ಕೋಣ ಅಂತ ಹೇಳಿ ಇನ್ಸ್ಪೆಕ್ಟರ್ ಕರ್ಕೊಂಡೋಗಿ ಎಲ್ರು ಸೇರಿ ಹುಡುಕ್ತಾ ಇರ್ತಾರೆ. ಹಾಗೆ ಹುಡುಕ್ಬೇಕಾದ್ರೆ ಅಗಸ್ತ್ಯನ್ ಕಣ್ಗೆ ಕಾವೇರಿ ಹುಟ್ಟಿದ ಸೀರೆ ಪೀಸು ಬೀಳುತ್ತೆ. ಹಾಗೆ ಪಕ್ಕದಲ್ಲಿ ಕಾವೇರಿ ಹಾಕಿದ ತಾಳಿ ಕೂಡ ಒಂದ್ ರೆಂಬೆಲಿ ತಗ್ಲಾಕೊಂಡಿರುತ್ತೆ. ಅದನ್ನ ಅಗಸ್ತ್ಯ ನೋಡಿ ತುಂಬಾನೇ ಭಯ ಪಟ್ಕೊಂಡು ನಿಂತಿರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಇನ್ಸ್ಪೆಕ್ಟರ್ ಮತ್ತೆ ವಿವೇಕ್ ಕೂಡ ಬಂದು ಅದನ್ನೆಲ್ಲ ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಅಗಸ್ತ್ಯ ನಾನ್ ಖಂಡಿತ ಸಿಗಾಕೊಂತೀನಂತ ಭಯದಲ್ಲೇ ನಿಂತಿರ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಗ್ದಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.